ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ 7ಗೆ ಸ್ವಾಗತ. ಮೂಡಲಗಿ ತಾಲೂಕಿನ ಸಂಗನಕೇರಿ ಸೆಪ್ಟೆಂಬರ್ 5 ಪ್ರವಾದಿ ಮಹಮ್ಮದ್ ಪೈಗಂಬರ ಜನ್ಮದಿನದ ನಿಮಿತ್ತವಾಗಿ ನಡೆಯುವ ಶಾಂತಿ ಸೌಹಾರ್ದತೆಯ ಪ್ರತೀಕವಾಗಿರುವ ಈದ್ ಮಿಲಾದ್ ಹಬ್ಬವನ್ನು ನಗರದಲ್ಲಿ ಮುಸ್ಲಿಂ ಸಮಾಜದ ಬಾಂಧವರು ಸಡಗರ ಸಂಭ್ರಮದಿಂದ ಆಚರಿಸಿದರು. ನಗರದ ವಿವಿಧೆಡೆ ಧ್ವಜಗಳು, ಬಾವುಟಗಳು ಹಾರಾಡಿದವು. ಮುಸ್ಲಿಮರು ಮೆರವಣಿಗೆಯಲ್ಲಿ ಮಹಮ್ಮದ್ ಪೈಗಂಬರ್ ಅವರ ಕುರಿತು ಗುಣಗಾನ ಮಾಡಿದ್ರು. ಮಕ್ಕಳು ಬಣ್ಣ ಬಣ್ಣದ ಉಡುಪು ಧರಿಸಿ ಸಂಭ್ರಮಿಸಿದ್ರು. ಕಣ್ಣು ಹರಿದಷ್ಟು ದೂರ ಕಾಣುತ್ತಿದ್ದ ಬೃಹತ್ ಮೆರವಣಿಗೆಯಲ್ಲಿ ಹಿರಿಯರು ಕಿರಿಯರು ಎನ್ನದೇ ಸಂಭ್ರಮ ಸಡಗರಗಳಿಂದ ಎಲ್ಲರೂ ಭಾಗಿಯಾಗಿದ್ರು. ಎಲ್ಲರ ಗಮನ ಕೂಡ ಸೆಳೆಯಿತು. ಮುಂಜಾನೆ 9 ಗಂಟೆಯ ಮಾಬುಸ್ಬಾನಿ ದರ್ಗಾದಿಂದ ಚಾಲನೆ ಮೀರಾ ಸಾಬ್ ಇರ್ಲಾ, ಹೈದರ್ ದೊಡಮನಿ, ಜನಾಬ್ ಡಾಕ್ಟರ್ ಶಾಹೀನ್ ಸೈಯದ್, ಶಾನೂರ್ ನೋಲ್ಕರ್, ಸಲಾವುದ್ದೀನ್ ನೋಲ್ಕರ್, ತೌಸೀಫ್ ನಣದಿ, ಹಸನ್ ಶಾಪು, ನಿಸಾರ್ ಲಾಡ್ಖಾನ್, ಮೊಹಸೀನ್ ನೋಲ್ಕರ್, ಯಾದುಲ್ ಮುಲ್ಲಾ, ಶನೂರ್ ಶಾಪು, ಶಿರಾಜ್ ಅರಳಿಕಟ್ಟಿ, ಯಾಸಿನ್ ನವಾಬ್ ಸೇರಿದಂತೆ ಅನೇಕರು ಮೆರವಣಿಗೆಗೆ ಸಾಥ್ ನೀಡಿದರು. ಇನ್ನು ಮೆರವಣಿಗೆಯಲ್ಲಿ ಮುಸ್ಲಿಂ ಕಮಿಟಿ ವತಿಯಿಂದ ಹಂಚಿದ ಪಾನಕ, ಸಿಹಿ ಹಾಗೂ ಹಣ್ಣುಗಳನ್ನು ವಿತರಣೆ ಮಾಡಿದ್ರು. ಮಾಬುಸ್ಬಾನಿ ದರ್ಗಾದಿಂದ ಮೆರವಣಿಗೆ ಪ್ರಾರಂಭವಾಗಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಚೌಕ್, ಭಗೀರಥ ಸರ್ಕಲ್ ಚೌಕ್ ಸೇರಿದಂತೆ ಪ್ರಮುಖ ರಸ್ತೆಯಲ್ಲಿ ಸಂಚರಿಸಿ ಈದ್ಗಾ ರಸ್ತೆ ಸಮಾರೋಪಗೊಂಡಿತು. ಬ್ಯೂರೋ ರಿಪೋರ್ಟ್ ತೌಸೀಫ್ ನಳವಿ, ಜನತಾ ಟೈಮ್ಸ್ 7, ಸಂಗನಕೇರಿ.
मुबारक हो शहे हर दो सरा तशरीफ ले आए, मुबारक हो मोहम्मद मुस्तफ़ा तशरीफ ले आए। मौलाया सल्ली वसल्लिम दाइमन अबदन अला हबीबिका खैरिल खल्क़ि कुल्लिहिम। मुबारक हो शहे हर दो सरा तशरीफ ले आए, मुबारक हो मोहम्मद मुस्तफ़ा तशरीफ ले आए। मौलाया सल्ली वसल्लिम दाइमन अबदन अला हबीबिका खैरिल खल्क़ि कुल्लिहिम। मुबारक हो शहे हर।